ನಾನು ಸೌಮ್ಯ ಸತೀಶ್. ರಮೇಶ್ ಅರವಿಂದ್, ಪ್ರೇಮಾ, ಅನುಶ್ರೀ ಮತ್ತಿತರರ ಮೇಲೆ ದೂರು. ಚಿಕ್ಕನಾಯಕನಹಳ್ಳಿ ನಟ ರಮೇಶ್ ಅರವಿಂದ್, ನಟಿ ಪ್ರೇಮಾ, ನಿರೂಪಕಿ ಅನುಶ್ರೀ ಹಾಗೂ ಗಗನ ಹೆಸರಿನ ರಿಯಾಲಿಟಿ ಶೋ ಸ್ಪರ್ಧಿ ಸೇರಿದಂತೆ ಜೀ ವಾಹಿನಿಯ ಮಹಾನಟಿ ರಿಯಾಲಿಟಿ ಶೋ ನಿರ್ಮಾಪಕ ನಿರ್ದೇಶಕರ ಮೇಲೆ ಚಿಕ್ಕನಾಯಕನಹಳ್ಳಿ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಕೆಟಿಡಬ್ಲ್ಯೂಒಟಿಎ ಸಹಯೋಗದೊಂದಿಗೆ ಫ್ರೆಂಡ್ಸ್ ದ್ವಿಚಕ್ರ ವಾಹನ ವರ್ಕ್ಶಾಪ್ ಮಾಲೀಕರು ಮತ್ತು ತಂತ್ರಜ್ಞರ ಕ್ಷೇಮಾಭಿವೃದ್ಧಿ ಸಂಘದವರು ಜೀ ವಾಹಿನಿಯ ಮಹಾನಟಿ ರಿಯಾಲಿಟಿ ಶೋ ಮತ್ತು ಅದರಲ್ಲಿ ಭಾಗವಹಿಸುವ ಈ ಎಲ್ಲ ನಟ ನಟಿಯರ ವಿರುದ್ಧ ದೂರು ನೀಡಿದ್ದಾರೆ. ಕಾರಣ, ಮೆಕ್ಯಾನಿಕ್ ಕೆಲಸ ಮಾಡುವ ಶ್ರಮಿಕ ಸಮುದಾಯವನ್ನು ತಮ್ಮ ಜೀ ಟಿವಿಯ ಮಹಾನಟಿ ರಿಯಾಲಿಟಿ ಶೋನಲ್ಲಿ ಕೀಳಾಗಿ ನಿಂದಿಸಿ ಅವಮಾನಿಸಲಾಗಿರುವುದು. ಮಹಾನಟಿ ರಿಯಾಲಿಟಿ ಶೋ ನಡೆಸುತ್ತಿದ್ದ ಒಂದು ಎಪಿಸೋಡ್ನಲ್ಲಿ ಗಗನ ಎಂಬ ಹೆಸರಿನ ಹದಿಹರಿಯದ ವಯಸ್ಸಿನ ಸ್ಪರ್ಧಿಯೊಬ್ಬಾಕೆ ತನ್ನ ನಟನೆ ಕೌಶಲ್ಯವನ್ನು ಸ್ಪರ್ಧಿಸುವಾಗ ಮೆಕ್ಯಾನಿಕ್ ಒಬ್ಬನನ್ನು ಪ್ರೀತಿಸುತ್ತಿರುವ ತನ್ನ ಗೆಳತಿಯನ್ನು ಕನ್ವಿನ್ಸ್ ಮಾಡುವಂತ ಸನ್ನಿವೇಶವನ್ನು ವೇದಿಕೆಯಲ್ಲಿ ನಿರ್ವಹಿಸುತ್ತಾಳೆ. ಆಗ ಆಕೆಯ ಸಂಭಾಷಣೆಯಲ್ಲಿ ಮೆಕ್ಯಾನಿಕ್ ಒಬ್ಬನ ಪ್ರೀತಿಗೆ ಬಿದ್ದರೆ ಅದು ಕೊಚ್ಚೆಯಲ್ಲಿ ಬಿದ್ದಂತೆ, ಹರೆಯದ ವಯಸ್ಸಿನ ಹುಂಬ ಆಕಾಂಕ್ಷೆಯಲ್ಲಿ ಆತನನ್ನೇ ವರಿಸಿದರೆ ದೊಡ್ಡ ಮಟ್ಟದ ದುಡ್ಡು ಶ್ರೀಮಂತಿಕೆ ಇಲ್ಲದೆ ಗ್ರೀಸ್ ತಿಂದುಕೊಂಡು ಬದುಕಲಾಗದು ಎಂಬಂತ ಒಣ ಮಾತುಗಳು ಬರುತ್ತವೆ. ಈ ಮಾತುಗಳು ನಾಡಿನ ವೃತ್ತಿಪರ ಮೆಕ್ಯಾನಿಕ್ ಸಮುದಾಯವನ್ನು ಕೆರಳಿಸಿವೆ. ಒಂದಿಡೀ ಶ್ರಮಿಕ ವರ್ಗದ ದುಡಿಮೆಯ ಬಗ್ಗೆ, ವೃತ್ತಿಯ ಬಗ್ಗೆ ಹೀಗೆ ತಿರಸ್ಕಾರದ ಕುಹಕದ ಮಾತಾಡಿರುವ ಆ ನಟಿಮಣಿ ಹಾಗೂ ಆಕೆಯ ಮಾತುಗಳಿಗೆ ಉತ್ತೇಜನ ನೀಡುವಂತೆ ಉತ್ಪ್ರೇಕ್ಷೆಯಿಂದ ವರ್ತಿಸುವ ರಮೇಶ್ ಅರವಿಂದ್, ನಟಿ ಪ್ರೇಮಾ, ನಿರೂಪಕಿ ಅನುಶ್ರೀ, ನಿರ್ಮಾಪಕ ರಾಘವೇಂದ್ರ ಹುಣಸೂರು, ನಿರ್ದೇಶಕ ಮತ್ತು ಜಿ ಟಿವಿ ವಾಹಿನಿಯ ಮೇಲೆ ರಾಜ್ಯದ ಮೆಕ್ಯಾನಿಕ್ ಸಂಘದವರು ಎಲ್ಲ ಊರುಗಳಲ್ಲೂ ದೂರು ದಾಖಲಿಸಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತಿರುವ ಇಂಥ ಜನಪ್ರಿಯ ಅವಿವೇಕಿಗಳ ಮೇಲೆ ಸಮುದಾಯಗಳ ನಡುವೆ ದ್ವೇಷ ಬಿತ್ತುವ, ಸಮಾಜದಲ್ಲಿ ಶಾಂತಿಭಂಗ ಉಂಟು ಮಾಡುವ ಮತ್ತು ಶ್ರಮಿಕ ವರ್ಗದ ಜನರನ್ನು ಕೊಚ್ಚೆ ಎಂದು ಅವಮಾನಿಸಿ ಅವರ ಆತ್ಮಗೌರವಕ್ಕೆ ಚ್ಯುತಿ ತಂದ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಕೋರಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ದಾಖಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಫ್ರೆಂಡ್ಸ್ ದ್ವಿಚಕ್ರ ವಾಹನ ವರ್ಕ್ಶಾಪ್ ಮಾಲೀಕರು ಮತ್ತು ತಂತ್ರಜ್ಞರ ಕ್ಷೇಮಾಭಿವೃದ್ಧಿ ಸಂಘದ ನಿಸಾರ್ ಅಹ್ಮದ್, ಚಂದ್ರು, ದಸ್ತಗೀರ್, ಯೋಗೇಶ್, ಮೋಮಿನ್, ಚೆನ್ನಾಚಾರ್, ಚಾಂದು, ಅಬ್ಬು, ಚೋಟು ಮತ್ತಿತರರು ಉಪಸ್ಥಿತರಿದ್ದರು. ಜೊತೆಗೆ ದಸಂಸ ತಾಲೂಕು ಸಂಚಾಲಕ ಸಿಎಸ್ ಲಿಂಗದೇವರು ಹಾಜರಿದ್ದರು.
ಇಂಪಾರ್ಟೆಂಟ್ ಅಲ್ಲ, ಪ್ರೀತಿ ಇಂಪಾರ್ಟೆಂಟ್ ಅಂತ ಈ ಕ್ಷಣಿಕ ಅನ್ಸ್ಬೋದು ನಿನಗೆ. ಆದ್ರೆ ದುಡ್ಡು ಯಾವಾಗ್ಲೂ ಬೇಕು. ನೀನು ಪ್ರೀತಿ ಮಾಡ್ಕೊಂಡೆ ಗ್ರೀಸ್ ತಿಂತೀನಿ ಅಂದ್ರೆ ಆಗಲ್ಲ, ನೀನ್ ಅನ್ನನೇ ತಿನ್ಬೇಕು. ಅವ್ನ್ ಮೆಕ್ಯಾನಿಕ್ ಜೊತೆ ಹೋಗಿ ಇಲ್ಲ ನಾನು ಅವನ್ ಜೊತೆ ಪ್ರೀತಿ ಮಾಡ್ಕೊಂಡು ಗ್ರೀಸ್ ತಿಂತೀನಿ ಅಂದ್ರೆ ಅದ್ ತಪ್ಪಾಗುತ್ತೆ.
ನಿಮ್ಮಲ್ಲಿ ಕೂಡ ಕಾರ್ ಡ್ರೈವರ್ ಇರ್ತಾನೆ, ನಿಮ್ಮಲ್ಲಿ ಕೂಡ ನಿಮ್ಮ ಕಾರನ್ನು ರೆಡಿ ಮಾಡೋನು ಒಬ್ಬ ಮೆಕ್ಯಾನಿಕ್ಕು. ಆ ಮೆಕ್ಯಾನಿಕ್ನ ನೀವು ಹೋಗಿ ಕೇಳಿ, ನಿನ್ನ ಹೆಂಡತಿಗೆ ನೀನು ಗ್ರೀಸ್ ತಿನ್ನಿಸ್ತೀಯಾ ಇಲ್ಲ ಆಯಿಲ್ ಕುಡಿಸ್ತೀಯಾ ಅಂತ ಕೇಳಿ. ಅವನೇನಾದ್ರು ಹೂ ಅಂದರೆ ನೀವು ಅದನ್ನೇ ಕುಡೀರಿ, ಬೇಕಾದ್ರೆ ಅದನ್ನೇ ತಿನ್ನಿರಿ. ಯಾವುದೇ ಮೆಕ್ಯಾನಿಕ್ಕು ತನ್ನ ಲವರ್ಗಾಗಲಿ ತನ್ನ ಹೆಂಡತಿಗಾಗಲಿ ಗ್ರೀಸು ಅಥವಾ ಕಚ್ಚೆನ ಯಾವತ್ತೂ ತಿನ್ನಿಸಿಲ್ಲ, ತಿನ್ನಿಸೋದು ಇಲ್ಲ. ಅವನು ಸಖತ್ತು ಕಷ್ಟಪಟ್ಟು ದುಡಿತಾನೆ, ಕಷ್ಟಪಟ್ಟು ದುಡಿದು ಒಳ್ಳೆ ರೀತಿಯಲ್ಲೇ ಜೀವನ ನಡೆಸ್ತಾನೆ. ನೀವು ಹೇಳಿಕೆ ಕೊಟ್ಟಿರೋ ಥರ ಯಾವುದೇ ಕಾರಣಕ್ಕೂ ಗ್ರೀಸ್ ತಿನ್ಸಲ್ಲ, ಕಚ್ಚೆನೂ ಅಲ್ಲ, ಆಯಿಲು ಕುಡಿಸಲ್ಲ. ನಿಮ್ಮ ಜಿ ಚಾನಲ್ ಮೇಲೆ ಆಲ್ರೆಡಿ ಚಿಕ್ಕನಾಯಕನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ಮುಂದಿನ ದಿನಗಳಲ್ಲಿ ನೀವು ಎಫ್ ಐ ಆರ್ ಆಗೋಕ್ಕಿಂತ ಮುಂಚೆ ನಮ್ಮ ಜಿ ನಮ್ಮ ಮೆಕ್ಯಾನಿಕ್ ಸಂಘಟನೆಗೆ ಕ್ಷಮೆ ಯಾಚಿಸದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕಾನೂನು ರೀತಿ ಕ್ರಮ ಕೈಗೊಳ್ತೇವೆ, ಹಾಗೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಈ ಮುಖಾಂತರ ನಾವು ಪತ್ರಿಕೆಯವ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ನೀವು ವೃತ್ತಿ ಧರ್ಮವನ್ನು ಪಾಲನೆ ಮಾಡಿ, ಈ ನಾವು ಹೇಳಿರುವಂಥ ಹೇಳಿಕೆಗಳನ್ನ ಅವರ ಹತ್ರ ತಲುಪಿಸಿ ಅವ್ರ ಮುಖಾಂತರ ನಮಗೆ ಸಾರಿ ಕೇಳಕ್ಕೆ ಹೇಳಿ. ಇಷ್ಟು ಹೇಳ್ತೀನಿ ನಾನು.
K T W O T A Chikkanahalli C N C N Halli friends ಟೀಮಿಂದ ಅಧ್ಯಕ್ಷರು ಮಾತಾಡ್ತಿರೋದು. ಏನೊಂದು ಸೀರಿಯಲ್ನಲ್ಲಿ ನಮಗೆ ಮಹಾನಟಿ ಅಂತ ಒಂದು ಸೀರಿಯಲ್ಲು, ಅದರಲ್ಲಿ ಒಂದು ಗಗನ ಅನ್ನೋ ಹುಡುಗಿ ಕೀಳುಮಟ್ಟದಲ್ಲಿ ಅಂದರೆ ಜಡ್ಜ್ ಆಗಿ ಕೂತ್ಕೊಂಡಿರೋರು ಪ್ರತಿಯೊಂದು ಯೋಚನೆ ಮಾಡಿ ಸಂಭಾಷಣೆ ಬರಿಬೇಕು. ಒಂದು ವೃತ್ತಿನ ಆಗಲಿ, ಒಂದು ಜಾತಿಯಾಗಲಿ, ಒಂದು ಧರ್ಮವಾಗಲಿ ಖಂಡನೆ ಮಾಡ್ತಾರೆ. ಈ ಖಂಡನೆ ನಾವು ಎಲ್ಲ ಮೆಕ್ಯಾನಿಕ್ಗಳು ರಾಜ್ಯಾಧ್ಯಕ್ಷರಾಗಿ ತಾಲೂಕು ಮಟ್ಟದಲ್ಲಿ ಎಲ್ಲಾದ್ರೂ ನಾವು ಸ್ಟ್ರೈಕ್ ಮಾಡ್ತೀವಿ. ಇವತ್ತು ಹೋಗಿ ಬೆಳಿಗ್ಗೆ ಮನವಿ ಮಾಡ್ಕೊಂಡಿದ್ದೀವಿ ನಾವು ಸ್ಟೇಷನ್ಗೆ, ನಾವೆಲ್ಲ ಮೆಕ್ಯಾನಿಕ್ಗಳು ಸೇರಿ. ಇದನ್ನು ಏನಾರ ಮುಂದಿನ ಕಾರ್ಯಕ್ರಮದಲ್ಲಿ ಏನಾರ ಕ್ಷಮೆ ಕೇಳಿಲ್ಲ ಅಂದರೆ ರಮೇಶ್ ಅರವಿಂದು, ಪ್ರೇಮ ಮತ್ತು ಗಗನ ಅನ್ನೋ ಹುಡುಗಿ ಸೀರಿಯಲ್ನಲ್ಲಿ ಇವ್ರನ್ನ ನಾವು ಮುಂದೆ ದೊಡ್ಡ ಹೋರಾಟ ಮಾಡಿ ಈ ಸೀರಿಯಲ್ನ ನಡೆಸ್ತಿರೋರಿಗೆ ನಾವು ನಿಜವಾಗ್ಲೂ ಒಂದು ಏನಾರ ಒಂದು ಪರಿಣಾಮ ಮಾಡಬೇಕಾಗತ್ತೆ. ದಯವಿಟ್ಟು ಎಲ್ಲರೂ ಇದನ್ನು ನಾವು ಸಹಕರಿಸ್ತೀವಿ.
ಹೇಳಿ ಹೇಳಿ.
ಈ ಪ್ರೋಗ್ರಾಮ್ನ ನಡೆಸ್ತಿರೋರು ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳಿಲ್ಲ ಅಂದರೆ ನಾವೆಲ್ಲರೂ ಮೆಕ್ಯಾನಿಕ್ಗಳು ಉಗ್ರ ಹೋರಾಟ ಮಾಡ ಮಾಡಬೇಕಾಗತ್ತೆ, ಮತ್ತು ರಸ್ತೆ ತಡೆ ಮಾಡಿ ಚಳವಳಿ ಮಾಡಬೇಕಾಗತ್ತೆ. ದಯ ನಿಮಗೆ ಎಚ್ಚರ ಕೊಡ್ತಿದ್ದೀವಿ.
ನಿಮ್ಗೆ ಎಚ್ಚರ ನಿಮ್ಗೆ ಎಚ್ಚರ ಕೊಡ್ತಾ ಇದ್ದೀನಿ.
ಏನೋ ಅಪ್ಪಿತಪ್ಪಿ ಆಗ್ಬಿಟ್ಟಿದೆ, ದಯವಿಟ್ಟು ಕ್ಷಮೆ ಕೇಳಿ. ಕ್ಷಮೆ ಕೇಳಿಲ್ಲ ಅಂದರೆ ಒಂದು ದೊಡ್ಡ ಹೋರಾಟ ಆಗುತ್ತೆ.
ಮತ್ತು ಈ ನಮ್ಮ ಕೆ ಟಿ ಡಬ್ಲ್ಯೂ ಆರ್ ಟಿ ಅನ್ನೋದು ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮದು ದೊಡ್ಡ ಸಂಸ್ಥೆ ಇದೆ. ಹಾಗಾಗಿ ಜಿ ಟಿ ವಿ ಕನ್ನಡ ಗಗನ ಅಂತ ಒಂದು ಹುಡುಗಿ ಮಹಾನಟಿ ಕಾರ್ಯಕ್ರಮದಲ್ಲಿ ಮೆಕ್ಯಾನಿಕ್ಗಳ ಬಗ್ಗೆ ಆ ತಪ್ಪು ಹೇಳಿಕೆ ಕೊಟ್ಟಿರೋದ್ರಿಂದ ನಾವು ಆಲ್ ಓವರ್ ಕರ್ನಾಟಕ ಎಲ್ಲ ಮೆಕ್ಯಾನಿಕ್ಗಳು ಸೇರಿ ಆ ಮೆಕ್ಯಾನಿಕ್ ಬಗ್ಗೆ ಮಾತಾಡಿರೋದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಈಗಲೇ ಶೀಘ್ರದಲ್ಲಿ ಆ ಮಹಾನಟಿ ಕಾರ್ಯಕ್ರಮದಲ್ಲಿ ಗಗನ ಅನ್ನೋ ಒಂದು ಮಗಳು ಆ ತಪ್ಪು ಹೇಳಿಕೆ ಕೊಟ್ಟಿರೋದ್ರಿಂದ ಕ್ಷಮೆ ಕೇಳಬೇಕಾಗಿ ನಾವು ವಿನಂತಿಸ್ಕೊಂತಿದ್ದೀವಿ. ಏಕೆಂದರೆ ನಮಗೂ ಕೂಡ ನಮಗೆ ಹೆಣ್ಮಕ್ಳಿದ್ದಾರೆ, ಆ ಮಗಳು ಕೂಡ ನಮಗೆ ಮಗಳಿದ್ದಂಗೆ. ಇವತ್ತೇ ನೆಕ್ಸ್ಟ್ ಪ್ರೋಗ್ರಾಮ್ ಎಪಿಸೋಡಲ್ಲಿ ಸಾರಿ ಕೇಳಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಹಂಗಾಗಿ ನಾವು ಏನಾದ್ರು ಅವರು ನಮಗೆ ಕ್ಷಮೆ ಕೇಳಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ನಾವು ಏ ರಾಜ್ಯಾಧ್ಯಕ್ಷರು ಏನು ಹೇಳ್ತಾರೆ ಆ ರೀತಿ ನಾವು ನಡ್ಕೊಂತೀವಿ. ನಾವು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟನೇ ಮಾಡ್ತೀವಿ.
ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಮಾನವನಿಗೂ ಒಂದು ಹಕ್ಕಿದೆ. ಈ ದಿನ ಮೆಕ್ಯಾನಿಕ್ಕು ಮೆಕ್ಯಾನಿಕ್ ಅಂತಂದರೆ ಸಾಮಾನ್ಯವಾದ ಮೆಕ್ಯಾನಿಕ್ ಅಲ್ಲ, ಅವರು ಇಂಜಿನಿಯರು ಅಂತಂದರೆ ಲೆಕ್ಕಾಚಾರ. ಅವರು ಒಂದು ಕಾರ್ ಆಗ್ಬೋದು, ಬೈಕ್ ಆಗ್ಬೋದು, ಅಥವಾ ಬಸ್ ಆಗ್ಬೋದು, ಈ ಎಲ್ಲ ರೀತಿ ವಾಹನಗಳನ್ನು ರಿಪೇರಿ ಮಾಡಿ ಸಾರ್ವಜನಿಕರಿಗೆ ಒದಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಸಂವಿಧಾನದಲ್ಲಿ ಹಕ್ಕಿದೆ. ಹಾಗಾಗಿ ಈ ಸೀರಿಯಲ್ನವರು ಅವರ ಚಟಕ್ಕೋಸ್ಕರ ಅವ್ರ ಬಾಯಿನಲ್ಲಿ ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಮೆಕ್ಯಾನಿಕ್ಗಳ ಬಗ್ಗೆ. ಅವರು ಕೊಚ್ಚೆ ಕೊಚ್ಚೆ ಅನ್ನೋ ಮಾತನ್ನು ಬಳಸಿರ್ತಕ್ಕಂಥದ್ದು ಬಹಳ ವಿಷಾದನೀಯ. ಅಲ್ಲದೆ ಅವ್ರನ್ನ ಲವ್ ಮಾಡಿದ್ರೆ ಅಥವಾ ಮದುವೆ ಮಾಡ್ಕೊಂಡ್ರೆ ಗ್ರೀಸನ್ನ ತಿಂದು ಬದುಕಬೇಕಾಗುತ್ತೆ ಅಂತ ಹೇಳಿಕೆ ಕೊಟ್ಟಿರೋದು ಅದು ನಾಟಕೀಯವಾಗಿ ಆಡಿರ್ತಕ್ಕಂಥ ಮಾತು ಅವರು. ಅದರಿಂದ ಎಲ್ಲ ನಮ್ಮ ಮೆಕ್ಯಾನಿಕ್ಗಳಿಗೆ ಬಹಳ ನೋವಾಗಿದೆ. ಈ ನೋವನ್ನು ಉಂಟು ಮಾಡಿರ್ತಕ್ಕಂಥ ಟಿ ವಿ ಚಾನಲ್ ಅವರಿಗೆ ಮತ್ತು ಅಲ್ಲಿ ಜಡ್ಜಸ್ ಆಗಿರ್ತಕ್ಕಂಥವ್ರು ಸಮಾನವಾಗಿ ಅವ್ರನ್ನ ಹೇಳ್ಬೇಕು ಅವ್ರಿಗೆ, ನೀವು ಈ ರೀತಿ ಎಲ್ಲ ಜಾತಿ ಧರ್ಮ ಅಥವಾ ಮೆಕ್ಯಾನಿಕ್ಕು ಇನ್ನೊಂದ್ರ ಬಗ್ಗೆ ಮಾತಾಡಬಾರ್ದು, ನೀವು ಏನಿರ್ತದೆ ನಿಮ್ಮ ಬಗ್ಗೆ ನೀವು ಮಾತಾಡ್ಕೊಂಡ್ರೆ ನೀವು ಪ್ರೈಸು ತಗೊಳ್ಳಿ ಅಥವಾ ಮಹಾನಟಿಯಾಗಿ ಇನ್ನೊಂದು ಅಂತ ಹೇಳ್ಬೋದು. ಆದರೆ ಅವ್ರು ಯಾರನ್ನೂ ಕೂಡ ರಮೇಶ್ ಅರವಿಂದ್ ಆಗಿರ್ಬೋದು, ಅನುಶ್ರೀ ಆಗಿರ್ಬೋದು, ಇತರ ಜಡ್ಜಸ್ಗಳಾಗಿರ್ಬೋದು, ಯಾರು ಕೂಡ ಅವರಿಗೆ ಬುದ್ಧಿಯನ್ನು ಹೇಳ್ದಂಗೆ ಅವ್ರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ತುಂಬ ಅಮಾನವೀಯ. ಇವತ್ತು ಎಲ್ಲ ಮೆಕ್ಯಾನಿಕ್ಗಳಿಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಆದ್ದರಿಂದ ಏನು ಈ ಟಿ ವಿ ಸೀರಿಯಲ್ ಇದೆ, ಮಹಾನಟಿ ಸೀರಿಯಲ್ಲು, ಮತ್ತು ಅದರ ವ್ಯವಸ್ಥಾಪಕರ ವಿರುದ್ಧವಾಗಿ ಪ್ರಕರಣವನ್ನು ಈಗಾಗಲೇ ಎಲ್ಲ ಕಡೆ ದಾಖಲಿಸ್ತಾ ಇದ್ದಾರೆ. ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲೂ ಕೂಡ ಮೆಕ್ಯಾನಿಕ್ ಸಂಘದಿಂದ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಆದ್ದರಿಂದ ತಕ್ಷಣ ಇವರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂತಂದರೆ ಎಫ್ I ಆರ್ನ ಮುಂದುವರಿಸ್ತಾರೆ, ಪ್ರಕರಣವನ್ನು ಮುಂದುವರಿಸ್ತಾರೆ ಮತ್ತು ಇಡೀ ರಾಜ್ಯದಲ್ಲಿ ನಿಮ್ಮ ವಾಹನಗಳನ್ನು ರಿಪೇರಿ ಮಾಡುವ ಹಾಗೆ, ನೀವೇನು ಸೀರಿಯಲಲ್ಲಿ ಏನು ನಡ್ಕೊಂಡು ಹೋಗೋದಿಲ್ಲ, ನೀವು ಕಾರಲ್ಲಿ ಹೋಗ್ತೀರಿ, ಆಟೋದಲ್ಲಿ ಹೋಗ್ತೀರಿ, ಬೈಕಲ್ಲಿ ಹೋಗ್ತೀರಿ. ಆದರೆ ಅದು ಯಾವುದು ವಾಹನವನ್ನು ರಿಪೇರಿ ಮಾಡ್ದಂಗೆ ಸುಮಾರು ಒಂದು ವಾರ ಅಥವಾ ತಿಂಗಳುಗಳ ಕಾಲ ಅವರು ದಂಡಿ ಮಾಡಿದ್ರೆ ನಿಮ್ಮ ಯೋಗ್ಯತೆ ಏನಾಗ್ತದೆ ಅಂತ ಗೊತ್ತಾಗ್ತದೆ ಅವಾಗ. ಆದ್ದರಿಂದ ಮೆಕ್ಯಾನಿಕ್ನ ನೀವು ಅಲ್ಲಗಳೆತಿರ್ತಕ್ಕಂಥದ್ದು ತಪ್ಪು. ತಕ್ಷಣ ಇದ್ರ ಬಗ್ಗೆ ತಾವು ರಮೇಶ್ ರಮೇಶ್ ಅರವಿಂದ್ ಆಗಿರ್ಬೋದು, ಅನುಶ್ರೀ, ಯಾರ್ಯಾರಿದ್ದಾರೆ ಈ ಟಿ ವಿ ಚಾನಲ್ನವರು ಪ್ರತಿಯೊಬ್ಬರು ಕೂಡ ಮೆಕ್ಯಾನಿಕ್ ಅವ್ರನ್ನ ನೀವು ಕ್ಷಮೆಯನ್ನು ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂತಂದರೆ ನಮ್ಮ ಸಂಘಟನೆಯಿಂದಲೂ ಕೂಡ, ನಾನು ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ಮಾತಾಡ್ತಾ ಇದ್ದೀನಿ, ನಮ್ಮ ಸಂಘಟನೆಯಿಂದಲೂ ಕೂಡ ಮೆಕ್ಯಾನಿಕ್ಗಳಿಗೆ ಬಹಳ ಸಪೋರ್ಟನ್ನು ಮಾಡ್ತೀವಿ, ನಾವು ಉಗ್ರ ಹೋರಾಟದಲ್ಲಿ ಪಾಲ್ಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಪತ್ರಿಕೆ ಹೇಳಿಕೆ ಮುಖಾಂತರ ನಾನು ಮಾತಾಡ್ತಾ ಇದ್ದೀನಿ.